Tiptur ನಗರದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿರುವ ಜನ ಔಷಧಿ ಕೇಂದ್ರವನ್ನ ಈಗಾಗಲೇ ಮುಚ್ಚಿದ್ದು, ಅದನ್ನ ಪ್ರಾರಂಭಿಸುವುದನ್ನ ಬಿಟ್ಟು ರಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಬಳಿ ಇರುವ ಎಲ್ಲಾ ಕೇಂದ್ರವನ್ನ ಮುಚ್ಚುವ ರಾಜ್ಯ ಸರ್ಕಾರದ ನಿರ್ಧಾರವನ್ನ ವಿರೋಧಿಸಿ ಮಾಜಿ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ ಅವರ ನೇತೃತ್ವದಲ್ಲಿ ಹಾಗೂ ಪಕ್ಷದ ಕಾರ್ಯಕರ್ತರ ಜೊತೆ ಸೇರಿ ಇಂದು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ ಮಾತನಾಡಿ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಬಡ ರೋಗಿಗಳಿಗೆ ಅನುಕೂಲವಾಗಲಿ ಎನ್ನುವ ದೃಷ್ಟಿಯಿಂದ ಜನ ಔಷಧಿ ಕೇಂದ್ರವನ್ನ ಪ್ರಾರಂಭಿಸಿದರೆ ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ಅವುಗಳನ್ನ ಮುಚ್ಚಿಸಲು ಹೊರಟಿರುವುದು ಖಂಡನೀಯ ಎಂದು ತಿಳಿಸಿದರು.
ಅಂಗಡಿಗಳನ್ನ ಮುಚ್ಚುವಂಥದ್ದು. ಯಾವ್ದು ಆಸ್ಪತ್ರೆಯಲ್ಲಿ ಫ್ರೀ ಕೊಡ್ತಾರೋ ಫ್ರೀ ಕೊಟ್ಟದನ್ನು ಯಾರೋ ಬಂದು ಇಲ್ಲಿ ದುಡ್ಡು ಕೊಟ್ಟು ತಗೊಳ್ಳಲ್ಲ ಜನ. ಆದರೆ ಈ ಸರ್ಕಾರ ಅದನ್ನು ಮುಚ್ಚುವಂಥ ಪ್ರಯತ್ನ, ಬಡವನಿಗೆ ಏನೇನು ತಲುಪಬೇಕೋ ಅದು ಯಾವುದೂ ತಲುಪಿಸುವಂಥ ಪ್ರಯತ್ನವನ್ನ ಮಾಡಿಲ್ಲ. ಬೇಕಾದಷ್ಟು ಜನ ರೋಗಿಗಳಿರುವಂಥ ಮನೆಗಳಲ್ಲಿ ಅವ್ರ ಜನಕ್ಕೆ ಗೊತ್ತಾಗಿದೆ ಎಷ್ಟು ಉಳಿತಿತ್ತು. ಡಯಾಬಿಟೀಸ್ನಲ್ಲಿ ಪ್ರತಿ ತಿಂಗಳು ಸಾವಿರದ ಐನೂರು, ಎರಡು ಸಾವಿರ, ಮೂರು ಸಾವಿರ ರೂಪಾಯಿ ಅಷ್ಟು ಔಷಧಿ ತಗೊಂತಿದ್ದವರು ಮುನ್ನೂರು ಚಿಲ್ಲರೆ ನಾನ್ನೂರು ರೂಪಾಯಿಗೆ ಈಗ ಔಷಧಿ ತಗೊಳ್ಳೋಂಥ ವ್ಯವಸ್ಥೆ ಮಾಡಿದೆ. ಆಸ್ಪತ್ರೆ ಪಕ್ಕನೆ ಯಾಕೆ ಆಗ್ತು ಅಂದ್ರೆ ಬಡವ ಮತ್ತೆ ಹೋಗಿ ದೂರ ಹೋಗಿ ಆಟೋಲ್ಲಿ ಹೋಗಿ ಆಟೋಲ್ಲಿ ಬರೋದಕ್ಕೆ ಮತ್ತೆ ದುಡ್ಡು ಖರ್ಚು ಮಾಡಬಾರ್ದು, ಅವನಿಗೆ ಅನುಕೂಲ ಆಗಬೇಕು ಅನ್ನೋದಕ್ಕೋಸ್ಕರನೇ ಆಗ್ತದೆ. ಜನ ಕ್ಯೂ ನಿಂತ್ಕೊಂಡು ತಗೊಂಡೋಗುವಂಥ, ಬರೀ ಆಸ್ಪತ್ರೆ ಅಂತಲ್ಲ, ಹೊರಗಡೆ ಜನನು ಬಂದು ಕ್ಯೂ ನಿಂತು ತಗೊಂಡೋಗ್ತಾ ಇದ್ದಿದ್ದು. ಪ್ರತಿ ಮನೆಗೂ ಔಷ ಔಷಧಿಯಲ್ಲಿ ದುಡ್ಡು ಉಳಿತಿದ್ದನ್ನ ನಾವೆಲ್ಲರೂ ಗಮನಿಸಿರುವಂಥ ಡಾಕ್ಟರ್ಸ್ಗಳು ಸಹಿತ ಹೇಳಿದ್ರು, ಕಳೆದ ಎರಡು ವರ್ಷ ಸರ್ಕಾರ ಸಪ್ಲೈ ಮಾಡಿರೋ ಔಷಧಿಗಳನ್ನ ಲೆಕ್ಕ ಹಾಕಿದ್ರೆ ಇದ್ರೆ ಪ್ರತಿದಿನ ಎಷ್ಟೋ ಜನ ಸತ್ತೋಗ್ಬೇಕಾಗಿತ್ತು. ಈ ಔಷಧಿ ಕೇಂದ್ರ ಇರೋದ್ರಿಂದ ಜನ ಬದುಕಿಯಾರೆ, ಅಲ್ಲೋಗಿ ಕೊಂಡ್ಕೊಂತಾರೆ. ಈ ತರದ ಒಂದು ಔಷಧಿ ಕೇಂದ್ರಗಳನ್ನ ಮುಚ್ಚಾಕ್ಸುವಂತ ಪ್ರಯತ್ನ ಸಹಿತ ಸರ್ಕಾರ ಮಾಡ್ತಿದೆ. ಈ ಸರ್ಕಾರ ಇದು ಬೇಗ ಆಸ್ಪತ್ರೆಗಳಲ್ಲಿರುವಂತ ಔಷಧಿ ಕೇಂದ್ರಗಳನ್ನ ಮುಂದುಗಡೆ ಬಿಡಬೇಕು. ಹಿಂದೆ ತಪ್ಪಿಸಿದಾಗ ಭಾರಿ ಹೋರಾಟವನ್ನ ಭಾಜಪ ತಗೊಳತ್ತೆ. ಭಾಜಪ ಯಾವತ್ತೂ ಬಡವ್ರ ಪರ. ಎರಡು ವರ್ಷದಲ್ಲಿ ಒಂದು ಮನೆ ಕಟ್ಟಲಿಲ್ಲ. ನಾವು ಕೊಟ್ಟಂತ ಮನೆಗಳನ್ನೇ ನಾವು ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾರೆ ಸರ್ಕಾರ. ಈ ತರ ಬಡವ್ರನ್ನ ವಿರುದ್ಧ ಇರುವಂತ ಸರ್ಕಾರ ಬೇಗ ಎಚ್ಚೆತ್ಕೋಬೇಕು. ಜನಕ್ಕೆ ಬಡವ್ರಿಗೆ ಸಿಗ್ತಿರುವಂತ ಔಷಧಿಗಳನ್ನ ಸಿಗೋ ನಮ್ಮ ಆಗ್ರಹ ಇದೆ. ಅವರು ಸಂಜೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆಗಿಳಿಬೇಕು ಅಂತ ಅನಿವಾರ್ಯ.
ಇನ್ನು ಪ್ರತಿಭಟನೆಯಲ್ಲಿ ಹಳೆಪಾಳ್ಯ ಜಗದೀಶ್, ಸತೀಶ್, ಕಂಚಘಟ್ಟ ಗಂಗರಾಜ್, ಪ್ರಸನ್ನಕುಮಾರ್, ಬಿಸ್ಲೆಹಳ್ಳಿ ಜಗ್ಗೇಶ್, ಸಿಂಗ್ರಿ ದತ್ತಪ್ರಸಾದ್, ನಿಂಗರಾಜ್, ಬಳ್ಳೆಕಟ್ಟೆ ಸುರೇಶ್, ಸಂಗಮೇಶ್, ಮೋಹನ್ ರಾಜ್, ಶ್ರೀಮತಿ ಪದ್ಮಾ ತಿಮ್ಮೇಗೌಡ, ಶ್ರೀಮತಿ ಸಂಧ್ಯಾ ಕಿರಣ್, ಶ್ರೀಮತಿ ಜಯಲಕ್ಷ್ಮಮ್ಮರವರು ಹಾಗೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
Nava Karnataka TV, ಜನಪರ ನ್ಯಾಯಪರ.